ರಾಜಕಾರಣಿಗಳ ಕೃಪಾಕಟಾಕ್ಷ ಇದೆ, ನಮಗೆ ಅವರ ಆಶೀರ್ವಾದ ಇದೆ, ನಮಗೆ ಅವರ ಬೆಂಬಲ ಇದೆ ಅಂತ ಮೆರಿತಾ ಇದ್ದಂತಹ ಭ್ರಷ್ಟ ಪೊಲೀಸ್ ಅಧಿಕಾರಿಗಳೇ, ಎಷ್ಟು ದಿನ ಅಂತ ನೀವು ನಿಮ್ಮ ರಾಜಕಾರಣಿಗಳ ನೆರಳಿನಲ್ಲೇ ಇರ್ತೀರಿ? ಉಕ್ಕಿದ ಒಲೆ ಆರ್ಲೇಬೇಕು ಅಲ್ಲವೇ? ಹೀಗಾಗಿಯೇ ನಿಮ್ಮಂತ ಭ್ರಷ್ಟರು ವಜಾ ಆಗಬೇಕು. ಹಣ ಬೇಕು ಅಂದ್ರೆ ಬೇರೆಯವರ ಬೆವರಿನ ಕಾಸಿಗೆ ಕೈ ಹಾಕಬೇಡಿ. ಸಿಗ್ನಲ್ ಅಲ್ಲಿ ಸಾಕಷ್ಟು ಜನ ನಿಮ್ಮನ್ನೇ ನೋಡ್ಕೊಂಡು ಕಲಿತಾ ಇದ್ದಾರೆ. ಸ್ವಲ್ಪ ಖಾಕಿ ಬಟ್ಟೆಗಾದ್ರೂ ಮರ್ಯಾದೆ ಕೊಡಿ, ಸ್ವಲ್ಪ ಮರ್ಯಾದೆ ಕೊಡಿ ಸ್ವಾಮಿ ನೀವು ತೊಟ್ಟಿರ್ತಕ್ಕಂಥ ಖಾಕಿ ಬಟ್ಟೆಗೆ. ಯಾಕೆಂದ್ರೆ ಅದು ಪರಮ ಪವಿತ್ರವಾಗಿರ್ತಕ್ಕಂಥ ಬಟ್ಟೆ. ಇಡೀ ರಾಜ್ಯದ, ಇಡೀ ಕರ್ನಾಟಕದ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡುವ ಒಂದು ಆಶ್ವಾಸನೆಯನ್ನ ಕೊಡುವಂತಹ ಸೂಚಕವಾಗಿರ್ತಕ್ಕಂಥ ಬಟ್ಟೆ ಅದು. ದೋ ನಂಬರ್ ಕಾಸು ಬೇಕು, ಬಡವರ ರಕ್ತದ ಹಣವೂ ಬೇಕು ಅಂದ್ರೆ ಹೇಗೆ ಸ್ವಾಮಿ? ಇನ್ಸ್ಪೆಕ್ಟರ್ ಸೇರಿದಂತೆ ನಾಲ್ಕು ಜನರ ವಿರುದ್ಧ ಮಾನವ ಹಕ್ಕು ಆಯೋಗದಲ್ಲಿ ಎಫ್ಐಆರ್ ದಾಖಲಾಗಿದೆ. ಈ ನಾಲ್ವರು ಹಲವರಿಂದ ಹಣ ವಸೂಲಿ ಮಾಡಿದ್ದಾರೆ ಅನ್ನುವ ದೂರೂ ಇದೆ. ಎಫ್ಐಆರ್ ಅನ್ನ ದಾಖಲಿಸಿಕೊಂಡು ರಾಜ್ಯ ಮಾನವ ಹಕ್ಕುಗಳ ಆಯೋಗ ತನಿಖೆಯನ್ನ ಸ್ಟಾರ್ಟ್ ಮಾಡಿದೆ. ನಾಲ್ವರಿಗೆ ಮತ್ತು ನೊಂದವರಿಗೆ ನೋಟಿಸ್ ತನಿಖೆ ಈಗ ಆರಂಭವಾಗಿರುವಂಥದ್ದು. ವಾರದಲ್ಲಿ ತನಿಖೆಯನ್ನ ಪೂರ್ಣಗೊಳಿಸಲಾಗುತ್ತೆ. ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್, ನಿಮಗೆ ಮುಂದೈತೆ ಮಾರಿ ಹಬ್ಬ. ಆರೋಪ ಏನಾದ್ರೂ ಸಾಬೀತಾದ್ರೆ ಸಸ್ಪೆನ್ಷನ್ ಅಲ್ಲ, ಡಿಸ್ಮಿಸ್ಸು, ಡಿಸ್ಮಿಸ್ ಆಗಬೇಕು ನೀವು.